ಅಣ್ಣ, ಒಂದು ಸ್ಕೂಲ್ ಪ್ರೋಗ್ರಾಮ್ ಇದೆ ಒಂದು ಗಂಟೆಗೆ. ದೇವರು
ತಿನ್ಬಿಡಪ್ಪ ಗುರು,
ಪರ್ಮಿಷನ್ ಕೊಟ್ಟರೆ ಹೊರಡ್ತೀನಿ.
ಅದೇ ಅಲ್ಲಿ ನೀವು ಅರ್ಧಂಬರ್ಧ ಕೊಟ್ಟಿದ್ದೀರಿ, ನಾನು ತಿನ್ನಕತ್ತಲ್ಲ, ಅದಕ್ಕೇನೆ ಕೊಡ್ರಿ
ಕೊಟ್ಟು ಕೊಡ್ತಾರೆ ಕೊಡ್ತಾರೆ ಇರು.
ಅಣ್ಣ. ಯಾರು ಒಂದ್ ಕಡೆ ನಾವ್ಯಾವ ಬೇರೆ ಆಗಿದ್ವಿ, ನಾವ್ಯಾವ ಬೇರೆ ಆಗಿದ್ವಿ? ಏ ಅದು ಒಳ್ಳೆ ಅಣ್ಣ ತಮ್ಮಗಳ ಗಲಾಟೆ ರೀ, ಒಳ್ಳೆ ಕತೆ ಆಯ್ತಲ್ಲ. ಏ ನಾನು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಅವತ್ತೇ ಹೇಳಿದ್ದೀನಿ, ನಾನು ನಾರಾಯಣ ಸ್ವಾಮಿ ಎಲ್ಲ ಅಣ್ಣ ತಮ್ಮಗಳಿದ್ದಾಗ ನಾವು ಜಗಳ ಆಡ್ತೀವಿ.
ಏ ನಮ್ದೇನಿಲ್ಲಪ್ಪ.
ಏ
ಏ ಏ ಇಲ್ಲಿ ಕೇಳ್ರಿ, ಈಗ ಹಿಂದೆ ಕೇ ಕೇಳ ಏ ಕೇಳಬಾರಪ್ಪ.
ನಾನು ಲಾಸ್ಟ್ ಟೈಮೇ ಹೇಳಿದ್ದೀನಿ, ನಂಜೇಗೌಡರು ನಾರಾಯಣ ಸ್ವಾಮಿ ದುಶ್ಮನ್ ಏನ್ರಿ? ಕಾಂಗ್ರೆಸ್ಗಿನ್ನ ಅಣ್ಣ ತಮ್ಮಗಳು ಅಂತ ಹೇಳು, ಅದಾಗ ಏನೈತೆ? ಹ್ಞೂ, we are like brothers. ಏನೋ ಹೇಳಿ ಬಿಡ್ರಿ, ಹೇಳಿ ಬಿಡಿ ಅವರು. ಈಗ ಇಲ್ಲಿ ವಿಚಾರ ಡೈವರ್ಟ್ ಮಾಡಬೇಡ್ರಿ ದಯವಿಟ್ಟು, ಇದು ಭಾಳ ಮಹತ್ವವಾಗಿರೋದು, ಅದ್ರ ಬಗ್ಗೆ ಬರೀರಿ. ನಾನು ಇದು ಬಿಜಾಪುರ ನನ್ನ ಇಲಾಖೆಯಿಂದ ನಾನ್ನೂರು ಕೋಟಿ ದುಡ್ಡು ಕೊಟ್ಟಿದ್ದೆ ಅಲ್ಲಿ, ಕುಡಿಯೋ ನೀರು, ರಸ್ತೆ ಎಲ್ಲಾನು. ಅದಕ್ಕೆ ಮಂಜು, ನಮ್ಮ ಅನಿಲು, ನಜೀರ್ ಅಣ್ಣ ಹೋಗ್ಬಿಟ್ಟು ಇಲ್ಲ ಇತ್ತು, ಅದು ಕಂಪಲ್ಸರಿ ಹೋಗ್ಬೇಕಾಯ್ತು. ಈಗ ಹಾಸ್ಪಿಟ್ಲ್ ಉದ್ಘಾಟನೆ ಎಲ್ಲ ಐತೆ, ಅದಕ್ಕೆ ಬರ್ತೀನಿ. ಅಂಬೇಡ್ಕರ್ ಭವನ ಹಾಸ್ಪಿಟ್ಲು ಎಲ್ಲ ಇದೆ, ದಿನೇಶ್ ಗುಂಡೂರಾವ್ ಅಲ್ಲಿ ಹೋಗಿದ್ರು, ಅದಕ್ಕೆ ಈಗ ನೆಕ್ಸ್ಟ್ ಬರ್ತಾ ಇದ್ದೆ. ನೆಕ್ಸ್ಟ್ ವೀಕ್ ಇರ್ತೈತೆ, ಈ ನೆಕ್ಸ್ಟ್ ವೀಕ್ ಬರ್ತೀನಿ ಬ್ರದರ್.
ಬಾ.
ನೀವು ನೋಡೋಣ ಹಂಗಾರೆ. Thank you very much, ಆಮೇಲೆ ಸಿಗ್ತೀನಿ.
ಬಾ, ಮಾತು.